ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರ. ಹಿಮಾಚಲ ಪ್ರದೇಶದ ಮನಾಲಿಯಲ್ಲಿನ ಹಿಡಿಂಬಾದೇವಿ ದೇವಸ್ಥಾನ ಮತ್ತು ಘಟೋತ್ಕಚ ದೇವಾಲಯದ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಇದ್ದೇನೆ. ಈ ಹಿಡಿಂಬಾದೇವಿ ಈ ದೇವಾಲಯ ಉತ್ತರ ಭಾರತದ ಹಿಮಾಚಲ ಪ್ರದೇಶದ ಗಿರಿಧಾಮವಾದಂತಹ ಮನಾಲಿಯಲ್ಲಿದೆ. ಸೊ ಈ ಹಿಡಿಂಬಾ ದೇವಿ ದೇವಾಲಯವನ್ನು ಸ್ಥಳೀಯವಾಗಿ ಡೂಂಗ್ರಿ ದೇವಾಲಯ ಅಂತಲೂ ಕರೀತಾರೆ. ಇದನ್ನು ಹಡಿಂಬಾ ದೇವಾಲಯ ಅಂತಲೂ ಕೂಡ ಕರೀತಾರೆ. ಇದು ಒಂದು ಹಿಂದೂ ದೇವಾಲಯವಾಗಿದೆ. ಇನ್ನು ಈ ದೇವಾಲಯ ಹಿಮಾಲಯದ ತಪ್ಪಲಿನಲ್ಲಿರುವಂತಹ ಡೂಂಗ್ರಿ ವನವಿಹಾರ್, ಡೂಂಗ್ರಿ ಅನ್ನೋ ಹಳ್ಳಿಯಲ್ಲಿರೋದ್ರಿಂದನೇ ಇದನ್ನು ಡೂಂಗ್ರಿ ದೇವಾಲಯ ಅಂತಲೂ ಕೂಡ ಕರೀತಾರೆ. ಇದು ದೇವದಾರು ಅರಣ್ಯದಿಂದ ಸುತ್ತುವರೆದಿದೆ ದೇವಾಲಯ. ಇನ್ನು ಭಾರತೀಯ ಮಹಾಕಾವ್ಯ ಮಹಾಭಾರತದಲ್ಲಿ ಭೀಮನ ಪತ್ನಿ ಹಿಡಿಂಬೆ ಅಂತ ಕೇಳಿದ್ದೀವಲ್ಲ, ಸೊ ಆ ಹಿಡಿಂಬೆಗೆ ಅರ್ಪಿತವಾದಂತಹ ಒಂದು ಪುರಾತನವಾದ ಗುಹೆ ಈಗ ದೇವಾಲಯ ಆಗಿದೆ. ಸೊ ನಿಮಗೆಲ್ಲ ಈಗಾಗಲೇ ಆ ಮಹಾಭಾರತದ ಹಿಡಿಂಬೆ ಬಗ್ಗೆ ಗೊತ್ತಿರ್ಬೋದು. ಸೊ ದುರ್ಯೋಧನ ಒಂದು ಅರಗಿನ ಅರಮನೆಯಲ್ಲಿ ಆ ಪಾಂಡವರನ್ನು ಸಾಯಿಸಬೇಕು ಅಂತ ಅಂದ್ಕೊಂಡಾಗ ಆ ಒಂದು ಸುರಂಗ ಮಾರ್ಗವನ್ನು ತೋಡಿ ಪಾಂಡವರು ಮತ್ತು ಕುಂತಿ ಆ ಸುರಂಗ ಮಾರ್ಗದ ಮೂಲಕ ಜೀವವನ್ನು ಉಳಿಸ್ಕೊಂಡು ಹೊರಗಡೆ ಬರ್ತಾರೆ. ಸೊ ಅವರು ಬಂದಾಗ ನೆಕ್ಸ್ಟು ಬಂದಿದ್ದೇ ಈ ಮನಾಲಿಗೆ. ಈ ಮನಾಲಿಯಲ್ಲಿ ಆಗ ಇದ್ದಿದ್ದು ಹಿಡಿಂಬೆ ಮತ್ತು ಅವರ ಅಣ್ಣ ಸಹೋದರ ಹಿಡಿಂಬ. ಸೊ ಇವರು ನರರಾಕ್ಷಸರಾಗಿರ್ತಾರೆ. ಸೊ ಈ ಹಿಡಿಂಬ ನರರ ವಾಸನೆ ಬರ್ತಾ ಇದೆ ನೋಡ್ಕೊಂಬ ಅಂತ ಅಂದಾಗ ಹಿಡಿಂಬೆ ಬರ್ತಾಳೆ. ಅವಳಿಗೆ ಒಂದು ರೂಪವನ್ನು ಬದಲಾಯಿಸ್ಕೊಳ್ಳುವಂಥ ಒಂದು ಶಕ್ತಿ ಇರುತ್ತೆ. ಅವಳು ಬಂದು ನೋಡಿದಾಗ ಭೀಮನನ್ನು ನೋಡಿ ಮೋಹಿತಳಾಗ್ತಾಳೆ. ಸೊ ಅಂಥ ಸಂದರ್ಭದಲ್ಲಿ ತನಗಿಂತಲೂ ಅವಳು ತನ್ನ ಅಣ್ಣನಿಗಿಂತ ಶಕ್ತಿಶಾಲಿಯಾದಂಥನ್ನೇ ಮದುವೆ ಆಗಬೇಕು ಅಂತ ಈಗಾಗಲೇ ಪ್ರತಿಜ್ಞೆಯನ್ನು ಮಾಡಿರ್ತಾಳೆ. ಸೊ ಈ ತಂಗಿ ಇನ್ನೂ ಬರಲಿಲ್ಲ ಅಂತ ಹೇಳಿ ಅಣ್ಣ ಹಿಡಿಂಬ ಬರ್ತಾನೆ. ಆಗ ಒಂದು ಘನಘೋರ ಯುದ್ಧ ಆಗುತ್ತೆ. ಅಲ್ಲಿ ಭೀಮಸೇನ ಹಿಡಿಂಬನನ್ನು ಸೋಲಿಸ್ತಾನೆ. ನಂತರ ಕುಂತಿಯ ಮಾತಿನಂತೆ ಹಿಡಿಂಬೆಯು ಭೀಮನನ್ನು ಮದುವೆಯಾಗಿ ಘಟೋತ್ಕಚನಿಗೆ ಜನ್ಮವನ್ನು ನೀಡ್ತಾಳೆ. ಸೊ ನಾವೀಗ ನೋಡ್ತಾ ಇರುವಂಥದ್ದು ಪ್ರಸಿದ್ಧವಾದಂಥ ಹಿಡಿಂಬ ದೇವಾಲಯ. ಸೊ ಹಿಡಿಂಬ ದೇವಿ ರಾಕ್ಷಸಿ. ಸೊ ಆಕೆಯನ್ನು ಇಲ್ಲಿ ಪೂಜೆ ಮಾಡ್ತಿದ್ದಾರೆ ಅಂದರೆ ತನ್ನ ತಪಸ್ಸು ಹಾಗೂ ಧರ್ಮಶ್ರದ್ಧೆಯಿಂದ ಹಿಡಿಂಬೆ ದೇವಿಯ ಸ್ಥಾನವನ್ನು ಪಡ್ಕೊಂಡಿದ್ದಾಳೆ. ಸೊ ಇಲ್ಲಿ ಹಿಡಿಂಬಾ ದೇವಿಯ ಆರಾಧನೆ ಮನಾಲಿಯಲ್ಲಿ ಒಂದು ಗಮನಾರ್ಹ ಸಾಂಸ್ಕೃತಿಕ ಪ್ರಾಮುಖ್ಯತೆಯನ್ನು ಹೊಂದಿದೆ. ಮನಾಲಿಯಲ್ಲಿ ಹಿಡಿಂಬೆಯನ್ನು ದೇವತೆಯಾಗಿ ಪೂಜಿಸಲಾಗುತ್ತೆ.
ಯಾವ ರೀತಿ ನವರಾತ್ರಿಯಲ್ಲಿ ಸಮಯದಲ್ಲಿ ದುರ್ಗಾದೇವಿ ಆರಾಧನೆ ಮಾಡುವಂಗೆ ಮನಾಲಿಯಲ್ಲಿ ಹಿಡಿಂಬಾದೇವಿ ಆರಾಧನೆಯನ್ನು ಮಾಡ್ತಾರೆ. ಸೊ ನಾವಿಲ್ಲಿ ನೋಡ್ಬೋದು ದೇವಸ್ಥಾನ. ಈ ಗೋಪುರ ಹೆಂಚುಗಳಿಂದ ಮಾಡಲ್ಪಟ್ಟಿದೆ. ಸೊ ಮೂರು ಚೌಕಾಕಾರದ ಛಾವಣಿ ಮತ್ತು ಮೇಲ್ಭಾಗದಲ್ಲಿ ನಾಲ್ಕನೇದು ಒಂದು ಹಿತ್ತಾಳೆ ಕೋನ ಆಕಾರದ ಛಾವಣಿಯನ್ನು ಒಳಗೊಂಡಿದೆ. ಹಾಗೆಯೇ ಮುಖ್ಯ ಬಾಗಿಲಿನ ಮೇಲೆ ದುರ್ಗಾದೇವಿ, ಪ್ರಾಣಿಗಳು, ಎಲೆಗಳ ವಿನ್ಯಾಸ, ನೃತ್ಯಗಾರರು, ಭಗವಾನ್ ಕೃಷ್ಣ ಜೀವನದ ದೃಶ್ಯಗಳು, ನವಗ್ರಹಗಳು ಇವೆಲ್ಲವನ್ನು ಕೂಡ ಚಿತ್ರಣ ಮಾಡಿದ್ದಾರೆ. ಈ ದೇವಾಲಯ ಏನು ರಚನೆ ಇದೆ, ಈ ರಚನೆಯನ್ನು 1553ರಲ್ಲಿ ಮಹಾರಾಜ ಬಹದ್ದೂರ್ ಸಿಂಗ್ ಅನ್ನೋರು ನಿರ್ಮಾಣವನ್ನು ಮಾಡಿದ್ದಾರೆ. ಸೊ ಹಿಡಿಂಬಾದೇವಿ ಎಲ್ಲಿ ಧ್ಯಾನವನ್ನು ಮಾಡ್ತಾ ಇದ್ಲಲ್ಲ, ಆ ಗುಹೆ ಸುತ್ತನೇ ಕೂಡ ಇಲ್ಲಿನ ನಿರ್ಮಾಣವನ್ನು ಮಾಡಿದ್ದಾರೆ. ಸೊ ಸಾಕಷ್ಟು ಜನಸಂಖ್ಯೆಯಲ್ಲಿ ಇಲ್ಲಿ ಜನ ಬರ್ತಿರ್ತಾರೆ. ಸೊ ಮೇ ತಿಂಗಳಲ್ಲೇನೋ ಇಲ್ಲಿ ಒಂದು ಹಿಡಿಂಬಾದೇವಿಗೆ ಜಾತ್ರೆಯನ್ನು ಕೂಡ ಉತ್ಸಾಹದಿಂದ ನೆರವೇರಿಸ್ತಾರೆ ಅಂತ ಇಲ್ಲಿ ಹೇಳಿದ್ರು. ಇದು ಒಂದು ಪಾಲನೆ ಮಾಡಬೇಕಂತ ಸಂಸ್ಕೃತಿ ಅಂತೆ ಅಲ್ಲಿ ಮನಾಲಿಯ ಜನರು. ಸೊ ನೋಡಿ, ಸೊ ನಾವು ಹೋದಂತಹ ಒಂದು ಸಮಯ ಅಕ್ಟೋಬರ್ ತಿಂಗಳು, ಈಗಾಗಲೇ ನಿಮಗೆ ಹಿಂದಿನ ವಿಡಿಯೋದಲ್ಲೇ ಹೇಳಿದ್ದೆ. ಸೊ ಈ ಸಂದರ್ಭದಲ್ಲಿ ಸ್ನೋ ಏನು ಬೀಳ್ತಾ ಇರಲಿಲ್ಲ, ಸಾಕಷ್ಟು ಜನರು ಮಾತ್ರ ಇದ್ದರು, ಕ್ಯೂ ಕೂಡ ಇತ್ತು. ಅಲ್ಲಿ ಹೇಳಬೇಕು ಅಂದರೆ ಆ ದೇವಾಲಯದಲ್ಲಿ ಹಿಡಿಂಬೆ ಅಂತ ನಾನು ಅಂದ್ಕೊಂಡಿದ್ರೆ ರಾಕ್ಷಸಾಕಾರದ ದೊಡ್ಡ ಪ್ರತಿಮೆ ಏನೋ ಇರುತ್ತೆ ಅಂದ್ಕೊಂಡಿದ್ದೆ. ಬಟ್ ಅಲ್ಲಿ ಇದ್ದಿದ್ದು ಕೇವಲ 7.5 ಸೆಂಟಿಮೀಟರ್, ಅಂದರೆ 3 ಇಂಚ್ ಎತ್ತರದ ಒಂದು ಹಿತ್ತಾಳೆ ಚಿತ್ರ ಇದೆ. ನೋಡಿ, ಬಾಗಿಲನ್ನ ನೋಡ್ತಾ ಇದ್ದಾರೆ ಇದ್ರ ಒಳಗಡೆಗೆ. ಸೊ ಫೋಟೋಗ್ರಫಿ ಮಾಡೋದಕ್ಕೆ ಅಲೋ ಇರಲಿಲ್ಲ, ಆದರೂ ಒಂದು ಚಿಕ್ಕ ಗ್ಯಾಪಲ್ಲಿ ಏನೋ ಇದು ಮಾಡಿದ್ದೀವಿ. ಸೊ ಮರದ ಕೆತ್ತನೆಯನ್ನೆಲ್ಲ ನೋಡ್ಬೋದು ದೇವಾಲಯದ್ದು. ಇಷ್ಟೇ ಒಳಗಡೆ ಇರುವಂಥದ್ದು ಒಂದು ಚಿಕ್ಕ ಗಾತ್ರದ ಒಂದು ಪ್ರತಿಮೆಯನ್ನು ಇಟ್ಟಿದ್ದಾರೆ. ಅಲ್ಲಿ ಒಂದು ಪಾದುಕೆಗಳು ಕೂಡ ಹಿಡಿಂಬಾದೇವಿದಿದೆ. ಸೊ ಇದು ಹಿಡಿಂಬಾದೇವಿಯ ದೇವಸ್ಥಾನದ ಬಗ್ಗೆ ಆದರೆ, ಅಲ್ಲಿಂದ ಹಿಡಿಂಬಾದೇವಿಯ ಹಿಂಭಾಗದಿಂದ ಘಟೋತ್ಕಚ ದೇವಾಲಯಕ್ಕೆ ಹೋಗಬೇಕಾದ್ರೆ ಇಲ್ಲಿ ಮನಾಲಿಯಲ್ಲಿ ಈ ಹಿಮಾಚಲ ಪ್ರದೇಶದ ವಸ್ತ್ರಗಳನ್ನು ಧರಿಸ್ಕೊಂಡು ಫೋಟೋವನ್ನು ತೆಗೆಸ್ಕೊಳ್ಳುವಂಥ ಒಂದು ಅವಕಾಶ ಇದೆ. ಸಾಕಷ್ಟು ಜನ ಇಲ್ಲಿ ಬಾಡಿಗೆಗೆ ವಸ್ತ್ರವನ್ನು ನೀಡ್ತಾರೆ. ನಮ್ಮ ತಂಡದಲ್ಲಿದ್ದವರು ಕೂಡ ಈ ಒಂದು ವಸ್ತ್ರವನ್ನು ಧರಿಸಿಕೊಂಡು ಫೋಟೋವನ್ನು ತೆಗೆಸ್ಕೋಬೇಕು ಅಂತ ತುಂಬ ಆಸಕ್ತಿಯಿಂದ ಇದು ಮಾಡಿದ್ರು. ಈ ದೇವಾಲಯಕ್ಕೆ ಪ್ರತಿದಿನ ಸಾಕಷ್ಟು ಜನ ಬರ್ತಾರೆ. ಬಂದು ಇದು ಹಿಮಾಚಲ ಪ್ರದೇಶದ ಸಾಂಪ್ರದಾಯಿಕ ಉಡುಗೆ, ಅದನ್ನು ಪ್ರವಾಸಿಗರು ಬಂದವರು ಬಾಡಿಗೆಗೆ ಅಲ್ಲೇ ತಗೊಂಡು ತೊಟ್ಟು ಆ ಫೋಟೋಗಳನ್ನು ತೆಗೆಸ್ಕೊಳ್ಳುವಂಥ ಒಂದು ಕೆಲಸವನ್ನು ಮಾಡ್ತಾರೆ. ಸೊ ನಮ್ಮ ತಂಡದ ಎಲ್ಲರೂ ಕೂಡ ತುಂಬ ಖುಷಿಯಿಂದ ಈ ಒಂದು ವಸ್ತ್ರವನ್ನು ಧರಿಸಿ ಅಲ್ಲಿನ ಮ್ಯೂಸಿಕ್ಕಿಗೆ ತಕ್ಕನಾಗಿ ನೃತ್ಯವನ್ನು ಕೂಡ ಮಾಡಿದಂಥ ಒಂದು ಸಂದರ್ಭ ತುಂಬ ಚೆನ್ನಾಗಿದೆ. ಇದು ಒಂದು ಅಭಯಾರಣ್ಯದ ರೀತಿ ಇದೆ, ದೊಡ್ಡ ದೊಡ್ಡ ಮರಗಳು ಇದೆ, ದೇವದಾರು ಮರಗಳು. ಸೊ ಬಂದಂಥ ಪ್ರವಾಸಿಗರು ಎಲ್ಲರೂ ಕೂಡ ಈ ರೀತಿ ಡ್ರೆಸ್ಸನ್ನು ಹಾಕ್ಕೊಂಡು ಅಲ್ಲಿ ಫೋಟೋವನ್ನು ತೆಗೆಸ್ಕೊಂಡು ವಿಡಿಯೋವನ್ನು ಮಾಡಿಕೊಂಡು ಒಂದು ನೆನಪನ್ನು ಶಾಶ್ವತವಾಗಿ ಇಲ್ಲಿಂದ ತಗೊಂಡು ಹೋಗ್ತಾ ಇದ್ದಾರೆ. ಸೊ ಇದು ಈ ಸಂದರ್ಭದಲ್ಲಿ ಚೆನ್ನಾಗಿರುತ್ತೆ. ಸೊ ಅಕ್ಟೋಬರ್ ಬಿಟ್ಟು ನವೆಂಬರ್, ಡಿಸೆಂಬರ್ ಸಂದರ್ಭದಲ್ಲಿ ಬಂದರೆ ಸಾಕಷ್ಟು ಹಿಮ ಬೀಳ್ತಿರುತ್ತೆ. ಆವಾಗ ಇದೆಲ್ಲ ಮಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಯಾಕೆಂದರೆ ಸೊ ಹಿಮ ಹೆಚ್ಚು ಬೀಳ್ತಾ ಇದ್ದಾಗ ಈ ರೀತಿಯ ಒಂದು ವಿಡಿಯೋ ಚಿತ್ರಣ ಮಾಡೋದು ತುಂಬ ಕಷ್ಟ ಅಂತ ಅಂದ್ಕೊತಾ ಇದ್ದೀನಿ. ಸೊ ಇನ್ನು ಘಟೋತ್ಕಚನ ದೇವಾಲಯ ಹಿಡಿಂಬಾದೇವಿ ದೇವಾಲಯದ ಒಂದು 70 ಮೀಟರ್ ದೂರದಲ್ಲಿಯೇ ಇದೆ. ಸೊ ಹಿಡಿಂಬಾದೇವಿ ಹಾಗೂ ಭೀಮನ ಪುತ್ರ ಈ ಘಟೋತ್ಕಚ. ಈ ಘಟೋತ್ಕಚಂದು ಒಂದು ಓಪನ್ ಸ್ಪೇಸಲ್ಲಿರುವಂಥ ಒಂದು ದೇವಾಲಯ. ಒಂದು ವಿಶೇಷತೆ ಅಂದರೆ ಹಿಡಿಂಬಾದೇವಿದಾಗಲಿ ಹಾಗೂ ಘಟೋತ್ಕಚನದಾಗಲಿ ಬೃಹದಾಕಾರದ ಒಂದು ಅಂದ್ರೇನು ಪ್ರತಿಮೆಗಳಿಲ್ಲ. ಪುಟ್ಟ ಪುಟ್ಟ ಪ್ರತಿಮೆಗಳನ್ನು ಇಲ್ಲಿ ಇಟ್ಟಿದ್ದಾರೆ. ಅಲ್ಲೇ ಇಲ್ಲಿ ಜನಗಳು ಪೂಜೆಯನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇದು ನಾವು ನೋಡ್ತಾ ಇರುವಂಥದ್ದು ಅಕ್ಟೋಬರ್ ಸೀಸನಲ್ಲಿ ಯಾವ ರೀತಿ ಹಿಡಿಂಬ ದೇವಾಲಯ ಸುತ್ತಮುತ್ತ ಯಾವ ರೀತಿ ಇದೆ ಅಂತ. ಸೊ ಇದೇ ನೀವು ಜನವರಿ ನಂತರ ಬಂದರೆ ಈ ರೀತಿ ಪರಿಸ್ಥಿತಿ ಇರಲ್ಲ. ಸೊ ನನ್ನ ಸ್ನೇಹಿತರೊಬ್ಬರು ಕಳಿಸಿದ ವಿಡಿಯೋವನ್ನು ಇಲ್ಲಿ ನಿಮಗೆ ಶೇರ್ ಮಾಡ್ತಾ ಇದ್ದೇನೆ. ಸೊ ಬನ್ನಿ ನೋಡ್ತಾ ಹೋಗಿ. ಸೊ ಇದು ಜನವರಿ ನಂತರ ಅವರು ಭೇಟಿ ನೀಡಿದ ಸಂದರ್ಭದಲ್ಲಿ ತೆಗೆದಂತಹ ವಿಡಿಯೋ. ಸಾಕಷ್ಟು ಹಿಮ ಬೀಳ್ತಾ ಇರುತ್ತೆ, ಹಿಮಪಾತ ಆಗ್ತಾ ಇರುತ್ತೆ, ಸ್ನೋಫಾಲ್ ಆಗ್ತಾ ಇದೆ. ಸೊ ನೋಡಿ, ನಾವು ಹಿಂದೆ ನೋಡಿದ ವಿಡಿಯೋ ಎಷ್ಟು ಹಸಿರಾಗಿತ್ತು ಮರಗಳು, ಎಷ್ಟು ಚೆನ್ನಾಗಿತ್ತು ದೇವಾಲಯ. ಇಲ್ಲಿ ಅದೇ ದೇವಾಲಯದ ಏನು ಮೂರು ಹಂತ ಇದೆ, ಆ ಮೂರು ಹಂತದ ಮೇಲೂ ಕೂಡ ಹಿಮ ಕೂತಿದೆ, ಗೋಪುರದ ಮೇಲೂ ಹಿಮ ಕೂತಿದೆ. ಸೊ ಸಾಕಷ್ಟು ಜನ ಪ್ರವಾಸಿಗರು ಈಗಲೂ ಬರ್ತಾರೆ, ಸ್ನೋಫಾಲ್ ನೋಡೋದಕ್ಕೆ ಅಂತಲೇ ಬರ್ತಾರೆ. ಆದರೂ ಕೂಡ ಇಲ್ಲಿ ಜಾತ್ರೆ ಇವೆಲ್ಲ ನಡೆಯೋದು ಬೇಸಿಗೆ ಅವಧಿಯಲ್ಲಿ ಮಾಡ್ತಾರೆ, ಮೇ ಅವಧಿಯಲ್ಲಿ ಇಲ್ಲಿ ಜಾತ್ರೆಗಳನ್ನು ಮಾಡ್ತಾರೆ ಹಿಡಿಂಬಾದೇವಿಗೆ. ಸೊ ನೀವು ನೋಡ್ತಾ ಹೋಗ್ಬೋದು, ತುಂಬ ಸ್ನೋಫಾಲ್ ಆಗ್ತಾಯಿದೆ. ಮರಗಳ ಮೇಲೆ ಏನು ಎಲೆ, ಹಸಿರಾಗಿರೋ ಎಲೆ ನೋಡ್ತಾ ಇದ್ವಿ, ಎಲ್ಲ ಕೂಡ ಬಿಳಿ ಬಿಳಿಯಾಗಿದೆ. ಮನಾಲಿಯೇ ಫುಲ್ಲು ಬಿಳಿ. ನಾವು ಎಲ್ಲೆಲ್ಲ ಸ್ಪಾಟಲ್ಲಿ ನಿಂತು ತೆಗೆದಿದ್ವೋ ವಿಡಿಯೋ, ಅದೇ ಸ್ಪಾಟಲ್ಲಿ ಅವರು ತೆಗೆದಿದ್ದಾರೆ. ನೋಡಿ, ಹಿಡಿಂಬ ದೇವಾಲಯ ಯಾವ ರೀತಿ ಕಾಣ್ತಾ ಇದೆ. 24 ಅಡಿ ಎತ್ತರದಲ್ಲಿರುವಂತಹ ಒಂದು ದೇವಾಲಯ ಇದು ಹಿಡಿಂಬ ದೇವಾಲಯ. ಆ ಮರದ ಬಾಗಿಲುಗಳನ್ನ ಏನು ಹೊಂದಿದೆ, 24 ಮೀಟರ್ ಎತ್ತರದಲ್ಲಿದೆ. ಸಾರಿ, 24 ಮೀಟರ್ ಎತ್ತರವಾಗಿರುವಂತಹ ಒಂದು ದೇವಾಲಯ ಇದು. ಸೊ ಹಿಮ ಬಿದ್ದಾಗ ಇಲ್ಲಿನ ಪರಿಸ್ಥಿತಿ ಯಾವ ರೀತಿ ಇರುತ್ತೆ ಅನ್ನೋದನ್ನು ನೀವು ನೋಡಿ. ಸೊ ನೀವು ಯಾವ ಸಂದರ್ಭದಲ್ಲಿ ಈ ಮನಾಲಿಗೆ ಭೇಟಿ ನೀಡ್ತೀರಾ, ಆ ಸಂದರ್ಭದಲ್ಲಿ ಈ ಹಿಡಿಂಬ ಮತ್ತು ಘಟೋತ್ಕಚ ದೇವಾಲಯವನ್ನು ಮಿಸ್ ಮಾಡದೆ ನೋಡಿ ಅಂತ ಹೇಳ್ತಾ ಇದ್ದೀವಿ. ಸೊ ಇದು ಹಿಮ ಬೀಳುವಂಥ ಸಂದರ್ಭದಲ್ಲಿ ಮನಾಲಿಯ ಒಂದು ಪರಿಸ್ಥಿತಿ ಆಗಿರುತ್ತೆ. ಅಫ್ಕೋರ್ಸ್ ನಾವು ಮಿಸ್ ಮಾಡ್ಕೊಂಡ್ವಿ, ಪರವಾಗಿಲ್ಲ, ಈ ವಿಡಿಯೋದಲ್ಲೇ ನೋಡಿ ಖುಷಿ ಪಡ್ತಾ ಇದ್ದೀವಿ. ಈ ವಿಡಿಯೋದಲ್ಲಿ ನಾನು ನಿಮಗೆ ನೀಡಿದಂತಹ ಹಿಡಿಂಬಾದೇವಿ ದೇವಾಲಯ ಹಾಗೂ ಘಟೋತ್ಕಚ ದೇವಾಲಯದ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೇನೆ.
ನಿಮಗೆ ಇಷ್ಟ ಆಗಿದರೆ ಈ ವಿಡಿಯೋ ಒಂದು ಲೈಕನ್ನು ಕೊಡಿ. ಹಾಗೆಯೇ ಇನ್ನು ಮುಂದಿನ ದಿನಗಳಲ್ಲಿ ಮನಾಲಿಯಲ್ಲೇ ಇರುವಂತಹ ಒಂದು ಜೋಗಿ ಫಾಲ್ಸ್ ಅಂತ ಒಂದಿದೆ, ಜೋಗ್ನಿ ಫಾಲ್ಸ್. ಸೊ ಅದನ್ನು ನಿಮಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೇನೆ. ಸೊ ಈಗ ನೀಡಿದಂತಹ ಹಿಡಿಂಬಾದೇವಿ ಹಾಗೂ ಘಟೋತ್ಕಚ ದೇವಾಲಯದ ವಿವರವನ್ನು ನೋಡಿದಂತಹ, ವಿಡಿಯೋವನ್ನು ನೋಡಿದಂತಹ ನಿಮಗೆಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.